ಆತ್ಮೀಯ ರಾಜ್ಯ ಸರ್ಕಾರಿ ನೌಕರರೇ, ಮಹತ್ವದ ಮಾಹಿತಿಗೆ ಸ್ವಾಗತ, ಸುಸ್ವಾಗತ. ಈ ಒಂದು ಲೈವಲ್ಲಿ ಈ ಒಂದು ಮಹತ್ವದ ಮಾಹಿತಿಯ ವಿಡಿಯೋಗಾಗಿ ಎಲ್ಲರಿಗೂ ಸ್ವಾಗತ. ರಾಜ್ಯಾಧ್ಯಕ್ಷರಾಗಿರುವಂಥ ಶ್ರೀ CS ಷಡಾಕ್ಷರಿಯವರು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸರ್ಕಾರದ ಕಾರ್ಯದರ್ಶಿಗಳಾದ ಶ್ರೀ ರಂದೀಪ್ ಸರ್ ಜೊತೆಗೆ ಆಯುಕ್ತರಾಗಿರುವಂಥ ಶ್ರೀಮತಿ ಅರುಂಧತಿ ಚಂದ್ರಶೇಖರ್ ಅವರನ್ನು ಭೇಟಿ ಮಾಡಿದ್ದಾರೆ. ಯಾಕೆ ಭೇಟಿ ಮಾಡಿದ್ದಾರೆ ಎಂಬುದರ ಬಗ್ಗೆ ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ದಯವಿಟ್ಟು ಸಂಪೂರ್ಣವಾಗಿ ಗಮನಿಸಿ ವಿಡಿಯೋವನ್ನು. ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಮತ್ತು ನೌಕರರ ಸಂಘ ಹಾಗೂ ಎಲ್ಲ ವೃಂದ ಸಂಘಗಳ ಬೇಡಿಕೆಗಳ ವರದಿ ಮಾಹಿತಿಯ ಬಗ್ಗೆ ಒಂದು ಹಾಗೂ ವಿವಿಧ ವೃಂದಗಳ 45ಕ್ಕೂ ಹೆಚ್ಚು ಸೇವೆ ಮತ್ತು ಆಡಳಿತಾತ್ಮಕ ವಿಷಯಗಳ ಕೂಲಂಕುಷವಾಗಿ 2 ಗಂಟೆಗಳ ಕಾಲ ಚರ್ಚೆ ನಡೆಸಲಾಯಿತು. ನೋಡ್ತಾ ಇದ್ದೀರಲ್ಲ, ಗ್ರಾಮೀಣ ಅಭಿವೃದ್ಧಿ ಜೊತೆಗೆ ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ನೌಕರರ ಜೊತೆಗೆ ಇಲ್ಲಿ ಒಂದು ಸಭೆಯನ್ನು ನಡೆಸಲಾಯಿತು ಶ್ರೀ CS ಷಡಾಕ್ಷರಿ ಅವರ ನೇತೃತ್ವದಲ್ಲಿ. ಇಲ್ಲಿ 45ಕ್ಕೂ ಹೆಚ್ಚು ವಿಷಯಗಳ ಬಗ್ಗೆ 2 ಗಂಟೆಗಳ ಕಾಲ ಇಲ್ಲಿ ಮಹತ್ವದ ಒಂದು ಸಭೆಯನ್ನು ನಡೆಸಲಾಗಿತ್ತು. ಈ ಮಹತ್ವದ ಸಭೆಯಲ್ಲಿ ಏನೆಲ್ಲ ಆಯಿತು ಎಂಬುದರ ಬಗ್ಗೆ ನಾವು ನೋಡ್ತಾ ಹೋದರೆ, ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಜ್ಯೇಷ್ಠತಾ ಪಟ್ಟಿ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಇರೋದರಿಂದ ಇಲಾಖಾ ವತಿಯಿಂದ ಏನು ಸೀನಿಯರ್ ಕೌನ್ಸಿಲ್ ಅವರನ್ನು ನೇಮಿಸಿ ಪ್ರಕರಣವನ್ನು ಮುಕ್ತಾಯಗೊಳಿಸಲು ಕೂಡಲೇ ಕ್ರಮವಹಿಸುವುದಾಗಿ ತಿಳಿಸಿದರು. ಜೊತೆಗೆ ಇಲಾಖೆಯ ಯಾವೆಲ್ಲ ವಿಷಯಗಳ ಬಗ್ಗೆ ಚರ್ಚೆ ಮಾಡಲಾಯಿತು ಅಂದರೆ, ಇಲಾಖೆಯ ನೌಕರರ ಬಾಕಿ ಇರುವ ಇಲಾಖೆಯ ವಿಚಾರಣೆಯನ್ನು ಪರಿಶೀಲಿಸಿ ನಡೆಸಿ ಪ್ರಕರಣವನ್ನು ಮುಕ್ತಾಯಗೊಳಿಸುವುದು. ಜೊತೆಗೆ ಖಾಲಿ ಇರುವಂತಹ ಪಂಚಾಯತ್ ಅಭಿವೃದ್ಧಿ, ನೋಡ್ತಾ ಇದ್ದಿಲ್ಲ, ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿ ಇದೆ. ಖಾಲಿ ಇರುವಂತಹ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಗ್ರೇಡ್ 1, ಕಾರ್ಯದರ್ಶಿ ಗ್ರೇಡ್ 2, SDA ಹುದ್ದೆಗಳಿಗೆ ಕೂಡಲೇ ಬಡ್ತಿ ನೀಡುವುದು ಹಾಗೂ ಮುಂಬಡ್ತಿ ಪ್ರಮಾಣವನ್ನು ಹೆಚ್ಚಿಸುವುದು, ಪ್ರಭಾರ ಭತ್ಯೆಯನ್ನು ಪಾವತಿಗೆ ಸಂಬಂಧಿಸಿದ ಆದೇಶವನ್ನು ಶೀಘ್ರದಲ್ಲಿ ಒಂದು ಅದರ ಬಗ್ಗೆ ಶೀಘ್ರ ಮಾಡುವಂತೆ ಚರ್ಚೆ ಮಾಡಲಾಯಿತು. ಜೊತೆಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಎಲ್ಲ ಹುದ್ದೆಗಳನ್ನು ಗ್ರೂಪ್ ಬಿಗೆ ಒಂದು ಉನ್ನತೀಕರಿಸುವುದು, ಜೊತೆಗೆ ಇಲ್ಲಿ SDA ಹುದ್ದೆಗಳಿಗೆ ಬಡ್ತಿಯ ಅವಕಾಶ ಕಲ್ಪಿಸುವುದು, FDA ಹುದ್ದೆಯನ್ನು ಸೃಜಿಸುವುದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ PDOಗಳಿಗೆ ನೀಡಿರುವ 4%ರಷ್ಟು ನಿಯೋಜನೆಯಂತೆ ಕಾರ್ಯದರ್ಶಿ ಮತ್ತು SDA ಏನು ರವರಿಗೆ ಅವಕಾಶ ಕಲ್ಪಿಸುವುದು ಬಗ್ಗೆ ಇಲ್ಲಿ ಮಹತ್ವದಂಥ ಮಾಹಿತಿಯನ್ನು ಇಲ್ಲಿ ಚರ್ಚೆಯನ್ನು ಮಾಡಲಾಯಿತು. ಈ ಎಲ್ಲ ಒಂದು ಸಂದರ್ಭದಲ್ಲಿ ಸಭೆಯಲ್ಲಿ ನಿಗದಿಪಡಿಸಿ ಸಭೆಯನ್ನು ಯಶಸ್ವಿಗೊಳಿಸುವುದಕ್ಕಾಗಿ ಮಾನ್ಯ ರಾಜ್ಯಾಧ್ಯಕ್ಷರಿಗಿಂತ ಷಡಾಕ್ಷರಿ ಅವರಿಗೆ ಇಲ್ಲಿ ಸನ್ಮಾನ ಮಾಡಲಾಯಿತು. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಅಧಿಕಾರಿ ಮತ್ತು ನೌಕರರ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳಲಾಗಿದೆ. ಹಾಗಾಗಿ ಇಲ್ಲಿ ಪ್ರಮುಖ ವಿಷಯಗಳನ್ನು ಇಲ್ಲಿ ಪಂಚಾಯತ್ ಅಭಿವೃದ್ಧಿ ಮತ್ತು ಇಲ್ಲಿ ಈ ಸಂದರ್ಭದಲ್ಲಿ ಬಹಳಷ್ಟು ಇಂಪಾರ್ಟೆಂಟ್ ಆಗಿರುವಂತಹ ಇಲ್ಲಿ ವಿಷಯಗಳ ಚರ್ಚೆಗಳು ಸಹ ಮಾಡಲಾಗಿದೆ ಅಂತ ನಾವು ಈಗಾಗಲೇ ಪ್ರಸ್ತಾಪನೆ ಮಾಡಿದ್ದೀವಿ. ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯ ಸಂಬಂಧಿಸಿದಂತೆ ಇಲ್ಲಿ ಬಹಳಷ್ಟು ವಿಷಯಗಳನ್ನು, ಕೆಲವೊಂದಿಷ್ಟು ಏನು ವಿಷಯಗಳ ಬಗ್ಗೆ ಇಲ್ಲಿ ಬೆಳಕು ಹರಿಸಲಾಯಿತು. ನೋಡ್ತಾ ಇದ್ದೀರಲ್ಲ, ಯಾವ ರೀತಿಯಾಗಿ ಅಬ್ದುಲ್ ನಜೀರ್ ಸಾಬ್ ಅವರ ಜನ್ಮದಿನವನ್ನು ಪಂಚಾಯತ್ ಸಬಲೀಕರಣ ದಿನವನ್ನಾಗಿ ಆಚರಿಸಲು ಅಗತ್ಯ ಕ್ರಮಕ್ಕಾಗಿ ಇಲ್ಲಿ ಕ್ರಮ ವಹಿಸಿಕೊಳ್ಳಲಾಗಿದೆ. ಜೊತೆಗೆ ಗ್ರಾಮೀಣ ಏನು ಗ್ರಾಮ ಪಂಚಾಯತಿ ಸಿಬ್ಬಂದಿಗಳಿಗೆ ನಿಗದಿತ ಸಮಯದಲ್ಲಿ ನೇಮಕಾತಿ, ಬಡ್ತಿ, ನಿವೃತ್ತಿ ಅಥವಾ ಮೃತರಾದಲ್ಲಿ ಇಲ್ಲಿ ವಿಮೆ ಮತ್ತು ಸಂಬಂಧಿಸಿದಂಥ ನೀಡುವ ಬಗ್ಗೆ ಅಗತ್ಯ ಕ್ರಮ ಕೈಗೊಳ್ಳಲು ಮನವಿಯನ್ನು CS ಷಡಾಕ್ಷರಿ ಅವರ ಒಂದು ಅಧ್ಯಕ್ಷತೆಯಲ್ಲಿ ಇಲ್ಲಿ ಮಹತ್ವದ ಮಾಹಿತಿಯೊಂದು ಇಲ್ಲಿ ಚರ್ಚೆಯನ್ನು ಮಾಡಲಾಯಿತು. ಹಾಗಾಗಿ ಒಟ್ಟಾರೆಯಾಗಿ ನಾವು ಹೇಳೋದಾದರೆ, ಇಲ್ಲಿ ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಇಲಾಖೆಯಲ್ಲಿ ಒಂದು ನಡೀತಾ ಇರುವಂಥ ವಿಳಂಬ ಧೋರಣೆಯನ್ನು ಇಲ್ಲಿ ಖಂಡಿಸಿ, ಅದನ್ನು ತ್ವರಿತಗತಿಯಲ್ಲಿ ಯಾವ ರೀತಿಯಾಗಿ ಅಂದರೆ ತ್ವರಿತವಾಗಿ ಆ ಎಲ್ಲ ವಿಷಯಗಳನ್ನು ಮಾಡುವುದು. ಏನೆಲ್ಲ ವಿಷಯಗಳಂದರೆ ಮುಂಬಡ್ತಿಯನ್ನು ನೀಡುವುದು, ಜೊತೆಗೆ ಯಾವೆಲ್ಲ ಒಂದು ಯಾವುದಾದ್ರೂ ಈಗ ಈ ಒಂದು ಅವರ ಒಂದು ಸಚಿವಾಲಯಕ್ಕೆ ಸಂಬಂಧಿಸಿದಂತೆ ಯಾವುದಾದ್ರೂ ಹುದ್ದೆಗಳಿಗೆ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳ ಎಲ್ಲ ಹುದ್ದೆಗಳನ್ನು ಗ್ರೂಪ್ ಬಿಗೆ ಸೇರಿಸುವುದಾಗಿರ್ಬೋದು, SDA ಹುದ್ದೆಗಳಿಗೆ ಮುಂಬಡ್ತಿ ಅವಕಾಶ ಕಲ್ಪಿಸುವುದು, FDA ಹುದ್ದೆಗಳನ್ನು ಸೃಷ್ಟಿಸುವುದು, PDA ಹುದ್ದೆಗಳಿಗೆ ನೀಡಿರುವಂಥ 4% ನಿಯೋಜನೆಯನ್ನು ಕಾರ್ಯದರ್ಶಿ ಮತ್ತು SDA ಅವರಿಗೆ ಅವಕಾಶ ಕಲ್ಪಿಸುವುದು, ಈ ಎಲ್ಲ ಒಂದು ಕರ ವಸೂಲುಗಾರರಿಗೆ ಒತ್ತಡ ಒಂದು ನಿವಾರಣೆ ಮಾಡುವುದು, ಬಡ್ತಿ ಪ್ರಮಾಣ ಹೆಚ್ಚಿಸುವುದು, ತೆರಿಗೆ ವಸೂಲಾತಿಯನ್ನು ತಾಂತ್ರಿಕ ಅಂಶಗಳ ಬಗ್ಗೆ ಚರ್ಚಿಸುವ ಎಲ್ಲ ವಿಷಯಗಳನ್ನು ಮಾನ್ಯ CS ಷಡಾಕ್ಷರಿ ಅವರು ಒಂದೊಂದಾಗಿ ಕೂಲಂಕುಷವಾಗಿ ಸಂಬಂಧಿಸಿದಂಥ ಅಧಿಕಾರಿ ಸಿಬ್ಬಂದಿಗಳೊಂದಿಗೆ ಮಾತನಾಡಿ, ಇಲಾಖೆಯಲ್ಲಿ ನೌಕರರ ಬಾಕಿ ಇರುವ ಇಲಾಖಾ ವಿಚಾರಣೆಯನ್ನು ಪರಿಶೀಲಿಸುವುದು ತ್ವರಿತವಾಗಿ, ಜೊತೆಗೆ ಒಂದು ಪ್ರಕರಣಗಳನ್ನು ಮುಕ್ತಾಯಗೊಳಿಸೋದಕ್ಕೆ ಸಂಬಂಧಿಸಿದಂತೆ ಗ್ರೇಡ್ 1 ಕಾರ್ಯದರ್ಶಿ ಆಗಿರ್ಬೋದು, ಗ್ರೇಡ್ 2 SDA ಆಗಿರುವ ಹುದ್ದೆಗಳಿಗೆ ಕೂಡಲೇ ಬಡ್ತಿಗಳನ್ನು ನೀಡುವ ಒಂದು ವಿಚಾರವಾಗಿ ಸಂಪೂರ್ಣವಾಗಿ ಚರ್ಚೆಯನ್ನು ಮಾಡಲಾಗಿತ್ತು ಎಂಬುದರ ಬಗ್ಗೆ ಮಾಹಿತಿ ಇಷ್ಟವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ.